ನಾನು ರಾಜ್ಯದ ಮಂತ್ರಿಯಾಗಿದ್ದಾಗ, ಉಪಮುಖ್ಯಮಂತ್ರಿ ಆದಾಗ, ಮುಖ್ಯಮಂತ್ರಿ ಆದಾಗ ನಾರಾಯಣವರ ಆದರ್ಶವನ್ನು ನಾನು ಒಂದು ಗುರಿಯನ್ನಾಗಿ ಇಟ್ಕೊಂಡು ನನ್ನದೇ ಆದಂಥ ರೀತಿಯಲ್ಲಿ ನಾನು ರಾಜ್ಯದ ಸೇವೆಯನ್ನು ಸಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟೆ. ನಮ್ಮ ರಾಜ್ಯ ಕಂಡ ಒಬ್ಬ ಧೀಮಂತ ವ್ಯಕ್ತಿಯ ಶತಮಾನೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ದೇಶಹಳ್ಳಿ ಜಿ ನಾರಾಯಣ ಅವರು ತಮ್ಮ ಜೀವನದ ಉದ್ದಕ್ಕೂ ಹಲವು ಧ್ಯೇಯೋದ್ದೇಶಗಳನ್ನು ಅವರು ಕಾಪಾಡಿಕೊಂಡು ಬಂದವರು. ಸೋಮನಹಳ್ಳಿ ಮತ್ತು ದೇಶಹಳ್ಳಿ ಅಕ್ಕಪಕ್ಕದ ಗ್ರಾಮಗಳು. ನಮ್ಮಿಬ್ಬರಿಗೂ ಸಮಾನವಾದಂಥ ಬಂಧುಗಳು ಆ ಭಾಗದಲ್ಲಿ ನೂರಾರು ಜನ ಇದ್ದರು. ಜಿ ನಾರಾಯಣ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಳೆಯ ವಯಸ್ಸಿನಲ್ಲಿಯೇ ತಮ್ಮ ಜೀವನವನ್ನು ತೆಯ್ತಾರೆ. ಜಿ ನಾರಾಯಣ ಅವರು ಸರಳವಾದಂಥ ಜೀವನವನ್ನು ನಡೆಸಲಿಕ್ಕೆ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದರು. ಸುಮಾರು ಅರವತ್ತೆರಡರ ಇಸ್ವಿ ನಾನು ಆಗ್ತಾನೆ ಚುನಾವಣೆಯಲ್ಲಿ ಗೆದ್ದು ಶಾಸನಸಭಾ ಸದಸ್ಯನಾಗಿದ್ದೆ. ಜಿ ನಾರಾಯಣ ಅವರು ಬೆಂಗಳೂರಿನ ಸಾರ್ವಜನಿಕ ಜೀವನದಲ್ಲಿ ಬಹಳ ಮಹತ್ತರವಾದಂಥ ಹೆಜ್ಜೆಗಳನ್ನು ಹಾಕಿದ್ದರು. ಬೆಂಗಳೂರು ಮಹಾಪೌರರಾಗಿ, ಮೇಯರಾಗಿ ತಮ್ಮ ಸೇವೆಯನ್ನು ಬೆಂಗಳೂರಿನ ಜನಕ್ಕೆ ಅರ್ಪಿಸಿದರು. ಮುಂದೆ ಸಾಹಿತ್ಯ ಲೋಕದಲ್ಲಿಯೂ ಕೂಡ ಅವರು ರಾರಾಜಿಸ್ತಾರೆ ಅನ್ನತಕ್ಕಂಥದ್ದು ನಮಗೆಲ್ಲರಿಗೂ ಪರಿಚಿತವಾದಂಥ ಒಂದು ಬೆಳವಣಿಗೆ. ನಾರಾಯಣ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ನಾನು ಪ್ರಜಾ ಸಮಾಜವಾದಿ ಪಕ್ಷದಲ್ಲಿದ್ದೆ. ನನ್ನ ಚುನಾವಣೆಯಲ್ಲಿ ಅವರು ಶ್ರೀಮಾನ್ ಎಚ್ ಕೆ ವೀರಣ್ಣಗೌಡರ ಪರವಾಗಿ ಕೆಲಸ ಮಾಡಿದರು. ಆದರೆ ನಮ್ಮಿಬ್ಬರಲ್ಲಿ ಗೌರವ ಭಾವನೆಗಳು ಎದ್ದು ಕಾಣ್ತಾ ಇತ್ತು. ಅವರು ಮೇಯರ್ ಆಗಿದ್ದಂಥ ಕಾಲದಲ್ಲಿಯೇ ನಾನು ಅವರು ಜೊತೆಯಾಗಿ ಫ್ಲೈಯಿಂಗ್ ಸ್ಕೂಲ್ ಅಡ್ವೈಸರಿ ಬೋರ್ಡ್ನಲ್ಲಿದ್ದು.
ಫ್ಲೈಯಿಂಗ್ ಸ್ಕೂಲ್ ಅಡ್ವೈಸರಿ ಬೋರ್ಡ್ನಲ್ಲಿ ನಾವು ಸದಸ್ಯರಾಗಿ ಪ್ರತಿ ಮೂರು ತಿಂಗಳಿಗೂ ಒಂದು ಸಾರಿ ಜಕೂರ್ ಫ್ಲೈಯಿಂಗ್ ಸ್ಕೂಲ್ನಲ್ಲಿ ಅಡ್ವೈಸರಿ ಬೋರ್ಡ್ ಮೀಟಿಂಗ್ಗಳಿರ್ತಿತ್ತು. ಆ ಮೀಟಿಂಗ್ನಲ್ಲಿ ನಾವು ಭಾಗವಹಿಸ್ತಾ ಇತ್ತು. ನಾರಾಯಣ ಅವರ ವ್ಯಕ್ತಿಗತವಾದಂಥ ವರ್ಚಸ್ಸು ಹರಡಿ ಅದು ಸಾಹಿತ್ಯ ಕ್ಷೇತ್ರವನ್ನು ಅವಲಂಬಿಸಿತ್ತು, ಆವರಿಸಿತ್ತು. ಸಾಹಿತ್ಯ ಕ್ಷೇತ್ರದ ದಿಗ್ಗಜರಾಗಿ ಅವರು ರಾರಾಜಿಸಿದರು ಅನ್ನುವುದು ಅವರನ್ನು ಬಲ್ಲ ನಮ್ಮೆಲ್ಲರಿಗೂ ಕೂಡ ಬಹಳ ದೊಡ್ಡ ಹೆಮ್ಮೆ ಹಾಗೆ ಅಂತೇಳಿ ನನಗೆ ಅನ್ನಿಸ್ತದೆ. ಜಿ ನಾರಾಯಣ್ ಅವರ ವ್ಯಕ್ತಿತ್ವವನ್ನು ಅವರು ಧರಿಸ್ತಿದ್ದಂಥ ಶುಭ್ರವಾದಂಥ ಖಾದಿ, ಅದಕ್ಕೆ ಗರಿ ಎನಿಸಿದ ಒಂದು ಗಾಂಧಿ ಟೋಪಿ, ಇವು ಜಿ ನಾರಾಯಣ ಅವರ ಟ್ರೇಡ್ ಮಾರ್ಕ್ಗಳಾಗಿತ್ತು ಅಂಥೇಳಿ ನಾನು ಭಾವಿಸ್ತೇನೆ. ಅವರು ನಾನು ಹಲವಾರು ವರ್ಷಗಳ ಕಾಲ ಜೊತೆ ಜೊತೆಯಾಗಿ ಕೆಲಸ ಮಾಡಿದ್ದೇವೆ. ನಾನು ರಾಜ್ಯದ ಮಂತ್ರಿಯಾಗಿದ್ದಾಗ, ಉಪಮುಖ್ಯಮಂತ್ರಿ ಆದಾಗ, ಮುಖ್ಯಮಂತ್ರಿ ಆದಾಗ ನಾರಾಯಣವರ ಆದರ್ಶವನ್ನು ನಾನು ಒಂದು ಗುರಿಯನ್ನಾಗಿ ಇಟ್ಕೊಂಡು ನನ್ನದೇ ಆದಂಥ ರೀತಿಯಲ್ಲಿ ನಾನು ರಾಜ್ಯದ ಸೇವೆಯನ್ನು ಸಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟೆ. ಜಿ ನಾರಾಯಣ ಅವರು ಒಂದು ದೊಡ್ಡ ಸಾಹಸಕ್ಕೆ ಪ್ರಯತ್ನ ಮಾಡಿದ್ರು. ಆಗಿನ ಕಾಲದಲ್ಲಿ ಕನ್ನಡದ ಭಾಷೆಯಲ್ಲಿ ಶಂಕರ್ಸ್ ವೀಕ್ಲಿ ಅನ್ನತಕ್ಕಂಥ ಒಂದು ವಿಡಂಬನಾತ್ಮಕವಾದಂಥ ಪತ್ರಿಕೋದ್ಯಮ ಏನಿತ್ತು, ಅದಕ್ಕೆ ಸರಿಸಾಟಿಯಾಗಿ ಕನ್ನಡದಲ್ಲಿ ವಿನೋದ ಅನ್ನತಕ್ಕಂಥ ಒಂದು ಸಾಹಿತ್ಯವನ್ನು ಅವರು ರಚನೆ ಮಾಡಿದರು. ಅದರಲ್ಲಿ ವ್ಯಂಗ್ಯ ದೃಶ್ಯಗಳು, ಆ ವ್ಯಂಗ್ಯ ದೃಶ್ಯಗಳ ಮೂಲಕ ಸಮಾಜದ ಓರೆ ಕೋರೆಗಳನ್ನು ಸರಿಪಡಿಸಲಿಕ್ಕೆ ಜಿ ನಾರಾಯಣ ಅವರು ಪ್ರಯತ್ನಪಟ್ಟರು. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಶಂಕರ್ಸ್ ವೀಕ್ಲಿಯನ್ನು ಎಷ್ಟು ಆಸಕ್ತಿಯಿಂದ ಎದುರು ನೋಡ್ತಾ ಓದ್ತಾ ಇದ್ವೋ ಅಷ್ಟೇ ಆಸಕ್ತಿಯಿಂದ ಜಿ ನಾರಾಯಣ ಅವರ ವಿನೋದ ಅನ್ನುವ ಪತ್ರಿಕೆಯನ್ನು ಕೂಡ ನಾವು ಅಷ್ಟೇ ಅಭಿಮಾನದಿಂದ ನಾವು ನೋಡ್ತಾ ಇದ್ದೆವು. ಜಿ ನಾರಾಯಣ ಅವರ ಈ ಅದ್ಭುತವಾದಂಥ ಅವರ ಅವರು ಮೇಯರ್ ಆಗಿದ್ದರು. ಮೇಯರಾಗಿ ನಮ್ಮ ಬೆಂಗಳೂರು ನಗರಕ್ಕೆ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮೆಲ್ಲರ ಕೃತಜ್ಞತೆಗೆ ಅವರು ಅರ್ಹರಾಗಿದ್ದಾರೆ. ನಾನು ಅವರ ಒಂದು ಕಿರು ಹೊತ್ತಿಗೆಯಲ್ಲಿ ನೋಡಿದೆ, ಅವರು ಮೇಯರ್ ಆದ ದಿವಸ, ಕೊನೆಯ ದಿವಸ ಅವರು ಮೇಯರ್ಗಿರಿಯನ್ನು ಬಿಡಬೇಕಾದಾಗ ಅವರು ತಮ್ಮ ಕಾರನ್ನು ಮೇಯರ್ ಪದವಿ ನೋಂದಿತವಾದಂಥ ತಮ್ಮ ವಾಹನವನ್ನು ನಗರಸಭೆಯಲ್ಲಿ ಬಿಟ್ಟು ಒಂದು ಆಟೋ ರಿಕ್ಷಾದಲ್ಲಿ ಅವರು ಮನೆಗೆ ಹೋದರು ಅನ್ನತಕ್ಕಂಥದ್ದನ್ನು ನಾನು ಓದಿದೆ. ಎಂತಹ ಆದರ್ಶದಾಯಕವಾದಂಥ ಹೆಜ್ಜೆ ಇದು. ನನಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಜ್ಞಾಪಕಕ್ಕೆ ಬರ್ತಾರೆ. ಅವರು ರಾತ್ರಿ ಕ್ಯಾಂಪು ಕೆಲವು ಪಟ್ಟಣಗಳಿಗೆ ಹೋದಾಗ ಅವರ ಹತ್ರ ಎರಡು ಲ್ಯಾಂಟರ್ನ್ ಇರ್ತದಂತೆ. ಒಂದು ಸಾರ್ವಜನಿಕವಾಗಿ ಕೆಲಸವನ್ನು ಮಾಡುವಾಗ ಆ ಸಾರ್ವಜನಿಕವಾದ ಲ್ಯಾಂಟರ್ನ್, ಇನ್ನೊಂದು ತಮ್ಮ ಸ್ವಂತ ಕೆಲಸವನ್ನು ಮಾಡುವಾಗ ಅವರು ತಮ್ಮದೇ ಆದಂಥ ಲ್ಯಾಂಟರ್ನ್ ಇಟ್ಕೊಂಡಿದ್ದರು ಅಂತ ಹೇಳಿ ನಾನು ಓದಿದ್ದೇನೆ. ಇನ್ನು ಆ ಒಂದು ಪಂಕ್ತಿಯಲ್ಲಿ ಎದ್ದು ಬಂದವರೇ ಜಿ ನಾರಾಯಣ ಅವರು ಹಾಗೆ ಅಂಥೇಳಿ ನನಗೆ ಭಾಸವಾಗ್ತದೆ. ಏನು ಜಿ ನಾರಾಯಣ ಅವರು ಉತ್ತರೋತ್ತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗ್ತಾರೆ. ಇನ್ನು ಸಾಹಿತ್ಯ ಲೋಕದಲ್ಲಿ ಬಹಳ ದೊಡ್ಡ ದೊಡ್ಡ ಪದವಿಗಳನ್ನು ಅವರು ಅಲಂಕರಿಸಿ ಕನ್ನಡ ಸಾಹಿತ್ಯಕ್ಕೆ ಬಹಳ ಹೆಚ್ಚಿನ ಸೇವೆಯನ್ನು ಅವರು ಮಾಡಿದ್ದಾರೆ. ಅಂಥವರು ನಮ್ಮ ಬಂಧುಗಳಾಗಿದ್ದರು ಅಂತಕ್ಕಂಥದ್ದನ್ನು ನೆನೆಸ್ಕೊಳ್ತಕ್ಕಂಥದ್ದೇ ಒಂದು ದೊಡ್ಡ ಹೆಮ್ಮೆ ಹಾಗೆ ಅಂಥೇಳಿ ನಾನು ಭಾವಿಸ್ತೇನೆ. ಈ ದಿವಸ ಅವರ ಅಭಿಮಾನಿಗಳು ಇಡೀ ದಿವಸ ಅವರ ನಾಡಿನ ಜೀವ ಜೀವಾಳವಾಗಿದ್ದಂಥ ಕಾಲದಲ್ಲಿ ಅವರು ಹಾಕಿದ ಹೆಜ್ಜೆಗಳನ್ನು ಗುರುತಿಸಿದ್ದಾರೆ. ಆದ್ದರಿಂದ ನಮ್ಮ ಯುವ ಪೀಳಿಗೆಗೆ ಅವರ ಪರಿಚಯ ಇಲ್ಲದೇ ಇದ್ದರೆ ಅವರ ಪರಿಚಯವನ್ನು ಮಾಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವರ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಬೆಂಬಲವನ್ನು ಮತ್ತು ನನ್ನ ಮೆಚ್ಚುಗೆಯನ್ನು ನಾನು ಈ ವೇದಿಕೆಯಿಂದ ವ್ಯಕ್ತಪಡಿಸಿ, ಜಿ ನಾರಾಯಣ ಅವರ ಕಾಲ, ಅವರ ಜೀವನ ಇವೆಲ್ಲವೂ ಕೂಡ ನಮಗೆ ಆದರ್ಶವಾಗಿ ಇರಬೇಕು ಹಾಗೆ ಅಂಥೇಳಿ ಮತ್ತೊಮ್ಮೆ ಹೇಳ್ತಾ ಅವರಿಗೆ ನನ್ನ ಅನಂತವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.